Chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ ದೋರನಾಳು ಗ್ರಾಮ ಪಂಚಾಯಿತಿ ವತಿಯಿಂದ ನಡೆದ ವಾರ್ಡ್ ಸಭೆ. ದಲಿತ ಕಾಲೋನಿಯ ವಾರ್ಡ್ ನಂಬರ್ 2ರಲ್ಲಿ 5 ವರ್ಷಗಳಿಂದ ಯಾವ ಅಭಿವೃದ್ಧಿಯು ಮತ್ತು ಮೂಲಭೂತ ಸೌಕರ್ಯಗಳು ಸಹ ದಲಿತರ ಪರ ಸಿಕ್ಕಿಲ್ಲವೆಂದು ದಲಿತ ಪರ ಹೋರಾಟಗಾರ ಸುನಿಲ್ ಅವರು ಆರೋಪಿಸಿದರು. ಸುಮಾರು 20 ವರ್ಷಗಳ ಹಿಂದೆ ದಲಿತರಿಗೆ 4 ಎಕರೆ ಸ್ಮಶಾನಕ್ಕೆ ಜಾಗ ಮತ್ತು 6 ಎಕರೆ ಖಾಲಿ ನಿವೇಶನಕ್ಕೆ ಜಾಗವನ್ನು ತಾಲೂಕು ಆಡಳಿತ ಮಂಜೂರು ಮಾಡಲಾಯಿತು. ಆದರೂ ಸಹ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಮೌನವಾಗಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು. ದಲಿತ ಕಾಲೋನಿ ಮಧ್ಯೆ ಜಾತ್ರೆ ಮೈದಾನದಲ್ಲಿ ದನಕರುಗಳನ್ನು ನಿಲ್ಲಿಸುವುದರಿಂದ ಮಕ್ಕಳಿಗೆ ಮತ್ತು ವೃದ್ಧರಿಗೆ, ಸಾರ್ವಜನಿಕರಿಗೆ ಅನಾರೋಗ್ಯಗಳು, ಮಕ್ಕಳಿಗೆ ಶಾಲೆಗೆ ಹೋಗುವ ಸಂದರ್ಭದಲ್ಲಿ ತೊಂದರೆಯಾಗುತ್ತಿದ್ದು, ಇದನ್ನು ಕೂಡಲೇ ಸ್ಥಳಾಂತರಿಸಬೇಕೆಂದು ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಈ ಸಂದರ್ಭದಲ್ಲಿ ದಲಿತ ಪರ ಹೋರಾಟಗಾರ ದೋರ್ನಾಳ್ ಸುನೀಲ್, ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ್, ವಾರ್ಡ್ ಸದಸ್ಯರಾದ ಕರ್ಣ, ಹನುಮಂತು, ರಘು, ಕಿರಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಗ್ರಾಮ ದಲಿತ ಸಂಘಟನೆಯವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಹಳೆವು ಏನ್ ಗೊತ್ತಾ ಅಣ್ಣ?
ಅವು ಡಸ್ಟ್ಬಿನ್ನಿಗೆ ಹಾಕಿದಿರನಕ್ಕ ಅವನ್ನ.
ಅಣ್ಣ, ಲೀಸ್ಟ್ ಇದಾವೆ, ಲೀಸ್ಟ್ ಇದಾವೆ, ಲೀಸ್ಟ್.
ಮತ್ತೆ ಹೊಸ್ದಾಗ್ ಬರ್ಸ್ತೀವಿ ಅಂತಾರೆ.
ನಾವ್ ಆಕ್ಷನ್ ಪ್ಲಾನ್ ಅಲ್ಲಿ ಇಟ್ವಿ, ಆಕ್ಷನ್ ಪ್ಲಾನ್ ಬಂತು, ಯಾರು ಮಾಡ್ಸಕ್ ಮುಂದ್ ಬರ್ಲಿಲ್ಲ. ಡ್ರೈನೇಜ್ 2 ವರ್ಷ ವೇಸ್ಟ್ ಆಗಿ ಹೋದ್ವಾ, ಒಂದು ಡ್ರೈನೇಜ್ ಮಾಡಿಸ್ಲಿಲ್ಲ.
ನನ್ನ ವೈಯಕ್ತಿಕ ರಿವಿಟ್ಮೆಂಟಿಗೆ ನಾನು ಬರ್ತಿದ್ದೆ ನನ್ನ ಜಮೀನಿಂದ.
ರಿವಿಟ್ಮೆಂಟ್ ಇದಾವೆ ಒಂದ್ ಎರಡ್ ಮೂರು.
ನಂದು ಎಲ್ಲ ಇಲ್ಲ,
ಇವತ್ತು ಮಾಡ್ಸಕ್ಕೆ ನಾಗಣ್ಣ ಓಡಾಡ್ತಿದಾರೆ, ಕೆಲ್ಸಕ್ಕೆ ಯಾರು ಬರ್ತಿಲ್ಲ. ಕೇಳ್ರಿ ನಾಗಣ್ಣನ.
ನಂದೆಲ್ಲಿದೆ ಲೀಸ್ಟ್ ಇದೆ ನೋಡಿ ಅಲ್ಲಿ ತಿಮ್ಮಯ್ಯ ಎಲ್ಲ ಕಪ್ಪ
ರಾಮ, ಲೀಸ್ಟ್ ಏನು ಕೊಟ್ಟಿದ್ರಿ?
ರಿವಿಟ್ಮೆಂಟ್ ಜಮೀನಲ್ಲಿ ಕಾಲುವೆದು.
ರಿವಿಟ್ಮೆಂಟ ನೀರಾವರಿ ಕಾಲುವೆನ ಇಂಡಿವಿಜುವಲ್ ಆ ತರ ಕೊಡಕ್ ಬರಲ್ಲ ಅಣ್ಣ.
ಹಾಂ,
ಇಂಥ ಜಮೀನಿಂದ ಇಂಥ ಜಮೀನ್ವರ್ಗೆ ಅಂತ
ಅದೇ ಕೊಟ್ಟಿದ್ದು ನಾನು, ನನ್ನ ವೈಯಕ್ತಿಕ ಕೊಟ್ಟಿಲ್ಲ ಅಲ್ಲಿ.
ಹಾ
ಇಂಥ ಕಡೆಯಿಂದ ಇಷ್ಟು ನೀರು ವೇಸ್ಟ್ ಆಗಿ ಹೋಗ್ತಾ ಇದೆ, ಎಲ್ಲ ಪರ್ದೆ ಹಾಳಾಗಿ ಹೋಗ್ತದೆ, ಅದಕ್ಕೆ ಅಂತ ಹೇಳಿದ್ದೆ.
ಹಾ
ಅದು ಬರ್ತಿದ್ದೆ.
ಯಜಮಾನ್ರೆ, ನಿಮ್ದು ಕಾಮಗಾರಿ ಈ ಪಟ್ಟಿಗಿದ್ರೆ ಓಕೆ, ಈ ವರ್ಷನೇ ಮಾಡ್ಬೋದು.
ಇಲ್ಲ ಅಂದ್ರೆ ಹೆಸರು ಕೊಡ್ಲಿ.
ನಾನು ಅದ್ ಕೇಳ್ತಿಲ್ಲ ಸರ್, ನಾನು ಕೊಟ್ಟಿದ್ನಲ್ಲ, ಅದು ಯಾಕೆ ಇದೆಯಾ ಇಲ್ವಾ?
ಅಲ್ಲಲ್ಲ, ಹೇಳ್ತೀನಿ ಕೇಳ್ರಿ.
ಹಾಂ,
ಈಗ ನಾನು ಫಸ್ಟಿಗೆ ಅದನ್ನ ಹೇಳ್ದೆ, ನೀವು ಇಲ್ಲಿ ಏನು ಹೆಸರು ಬರ್ತೀರಲ್ಲ ಆ ವಸ್ತು ಅನುಷ್ಠಾನ ಆಗ್ತವೆ, ಕ್ರಿಯೋಜನೆ ಆಗ್ತವೆ ಅನ್ನೋದನ್ನ ಭರವಸೆ ಕೊಡಲ್ಲ ನಾನು, ಅದನ್ನೇ ಹೇಳಿದೀನಿ.
ಕಾರಣ ಬೇಕಲ್ಲ, ಯಾಕೆ ಆಗಲ್ಲ ಅಂತ.
ಅಲ್ಲ, ಅದೇ ಹೇಳಿದೀನಿ ನಮಗೆ.
ಅಲ್ಲ, ಕಾರಣನೇ ಬೇಕಲ್ಲ, ಅದು ಯಾಕೆ ಆಗಿಲ್ಲ?
ಹೌದು ಸಾ, ಅದನ್ನೇ ಹೇಳ್ತಾ ಇದೀನಲ್ಲ, ನಮಗೆ 1 ಕೋಟಿ ರೂಪಾಯಿ ಮೊತ್ತ
ಅದ್ರಲ್ಲಿದೆ
ಹೌದು,
ಕ್ರಿಯೋಜನೆ ಮಾಡಕ್ಕೆ.
ಫಸ್ಟಿಗೆ ಇದೆ ನೋಡ್ರಿ ಕಾಲುವೆಗಳು.
ಅದರಲ್ಲಿ NRM works ಅಂತ ಹೇಳ್ತೀವಿ, ಅಂದ್ರೆ ನ್ಯಾಚುರಲ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ವರ್ಕ್ಸ್ ಅಂತ.
25 26 ಅಲ್ವಾ?
ಅಂದ್ರೆ ಸ್ವಾಭಾವಿಕ ಸಂಪನ್ಮೂಲ, ಮಣ್ಣು, ನೀರು ಇಂಗಿಸುವಂತ ಕಾಮಗಾರಿಗಳಿಗೆ 65% ಇಡಲೇಬೇಕು.
10 ಕೋಟಿ.
20% ಫಾರೆಸ್ಟೀಕರಣ ಅಂದ್ರೆ ಅರಣ್ಯ ಗಿಡಗಳನ್ನ ನೆಡಲೇಬೇಕು.
ಇರ್ಲೇಬೇಕು.
10% ಮಾತ್ರ ಕನೆಕ್ಟಿವ್.
ಅರಣ್ಯ ಗಿಡ ನೆಡ್ತೀರಾ? ಒಂದ್ ನಿಮಿಷ, ನಿರ್ವಹಣೆ ಮಾಡ್ತೀರಾ ಅದನ್ನ?
ಒಂದ್ ನಿಮಿಷ, ಅದೇ ಪೂರ ಹೇಳ್ತೀನಿ ಕೇಳ್ರಿ. ಅರಣ್ಯ ಗಿಡ ಅಲ್ಲಲ್ಲ, ಹೌದು, ನಿರ್ವಹಣೆ ಮಾಡೋದು ಫಾರೆಸ್ಟ್ನವರು.
ಅಷ್ಟಕ್ಕೂ ಇಲ್ಲೇ ಮಾಡ್ತೀವಿ ನೀವು, ಉದ್ದಕ್ಕೂ ಲೀಸ್ಟ್ ಹೇಳ್ತೀರ ಅಷ್ಟೇ, ಅದನ್ನ ಕ್ಲಿಯರ್ ಮಾಡಲ್ಲ.
ನಾವು ಈ ಕಾಮಗಾರಿ ಆಯ್ಕೆ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಈ ಫಾರೆಸ್ಟ್ ವರ್ಕ್ನ ಅವ್ರ ಇಲಾಖೆ ಕಳಿಸ್ತೀವಿ.
ಹಲೋ,
ಅವರು ಗಿಡ ಹಾಕೋದು, ನಿರ್ವಹಣೆ ಮಾಡೋದು, ಹುಲ್ಲು ಕಟ್ಟೋದು,
ಗ್ರಾಮ ಪಂಚಾಯತಿಗೆ ಅಧಿಕಾರ ಇಲ್ಲ ತೆರವುಗೊಳಿಸೋದು.
ಒತ್ತುವರಿ ಪ್ರಾಧಿಕಾರನೇ ಅಲ್ಲ, ಕಾನೂನು ಅಲ್ಲ, ಯಾವುದು.
ಹೇಳಿ ಸರ್, ಹೇಳಿ ಸರ್. ಲೆಟರ್ ಹಾಕ್ಬೋದಾ? ಲೆಟರ್ ಮಾಡಿ. ಇದು ಸರ್ ಸುಮಾರು 20 ವರ್ಷದಿಂದ 2004ರಿಂದನೂ ಹೋರಾಟ ಮಾಡ್ತಾ ಇದ್ದೀವಿ. ದೋರ್ನಾಳು ಗ್ರಾಮದಲ್ಲಿ ಕುರುಮಂಡಿಯಲ್ಲಿ ಜಾತ್ರೆ ಮೈದಾನ ಇದೆ. ಅದನ್ನ ಬೇರೆ ಕಡೆ ಸ್ಥಳ ಅಂತ ಕೊಟ್ಟಿದ್ದು, ಅದನ್ನ ನಿಮಗೆ ತಿರುಗಿ ಕೊಟ್ಟಿದ್ದು.
ನೋಡೋಣ. ಓದ್ತು ನಾನೇ ಓದ್ತೀನಿ.
ಓದ್ಬಿಟ್ಟು ಚೂರು ಜೋರ ಸರ್, ಕೇಳಿಸಲ್ಲ ಹಂಗಾಗಿ.
ಈ ಕೆಲಸ ನನಗೆ ಜೋರ ಮಾತಾಡಕ್ ಬರಲ್ಲ.
ಸ್ಪೀಕರ್.
ತರೀಕೆರೆ ತಾಲೂಕು ದೋರ್ನಾಳು ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿ ಸುಮಾರು 350 ಕುಟುಂಬಗಳು ವಾಸವಾಗಿದ್ದು, ಈ ಮನೆಗಳ ಮಧ್ಯಭಾಗದಲ್ಲಿ ಜಾತ್ರೆ ಮೈದಾನವಿದ್ದು, ಈ ಮೈದಾನದಲ್ಲಿ ಸುಮಾರು 250 ದನಕರುಗಳು ಬೆಳಿಗ್ಗೆ 9 ಗಂಟೆಯಿಂದ 10 ಗಂಟೆಯವರೆಗೆ ನಿಲ್ಲಿಸಿಕೊಂಡು ನಂತರ ಮೇಯಿಸಲು ಹೋಗುತ್ತಾರೆ. ಈ ಸಮಯದಲ್ಲಿ ಓಡಾಡಲು ತುಂಬಾ ತೊಂದರೆಯಾಗುತ್ತಿದ್ದು, ಕೊಳಚೆ ನೀರಿನಿಂದ ಸೊಳ್ಳೆಗಳು ಉತ್ಪತ್ತಿಯಾಗುತ್ತಿರುತ್ತವೆ. ಮಕ್ಕಳಿಗೆ ತೊಂದರೆಯಾಗುತ್ತಿದೆ, ಅನಾರೋಗ್ಯ ಸಮಸ್ಯೆ ಕಾಡುತ್ತಿರುತ್ತದೆ.
ಹಲೋ,
ಆದ್ದರಿಂದ ಈ ಸ್ಥಳದಲ್ಲಿ ಜಾನುವಾರುಗಳನ್ನು ನಿಲ್ಲಿಸುವುದನ್ನು ತಪ್ಪಿಸಬೇಕು ಮತ್ತು ಬೇರೆಡೆಗೆ ಸ್ಥಳಾಂತರ ಮಾಡಬೇಕೆಂದು ಸಮಿತಿ ಸದಸ್ಯರು ಸಭೆಯಲ್ಲಿ ಕೋರಿದರು.
ಎಲ್ಲಿದ್ದೀರಾ? ಇದು ಇಲ್ಲಿ ನಮ್ಮದು BH ರೋಡಿಗೆ ಟಚ್ ಆಗುತ್ತಲ್ಲ ಸುಂದಳ್ಳಿ ಹತ್ರ,
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ದೋರ್ನಾಳುರವರು ಸರ್ವೆ ನಂಬರ್ 315/1B ರಲ್ಲಿ 15 ಗುಂಟೆ ಸರ್ಕಾರಿ ಜಾಗವಿದ್ದು, ಸದರಿ ಜಾಗವನ್ನು ಗುರುತಿಸಿಕೊಡಲು ತಹಸೀಲ್ದಾರ್ ತರೀಕೆರೆರವರಿಗೆ ಪತ್ರಿಸಲಾಗಿದೆ ಎಂದು ಅನುಪಾಲನಾ ವರದಿ ಸಲ್ಲಿಸಲಾಗಿ, ಈ ಬಗ್ಗೆ ಸಮಿತಿ ಸದಸ್ಯರು ದೋರ್ನಾಳು ಗ್ರಾಮದಲ್ಲಿ 1 ಎಕರೆ ಸರ್ಕಾರಿ ಜಾಗವಿದ್ದು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುತ್ತಾರೆ.
ಅಲ್ಲಿ ಬನ್ನಿ. ಅಲ್ಲಿ ದೇವಸ್ಥಾನ ಇದೆಯಲ್ಲ, ಮಾತೆಗಮ್ಮ ದೇವಸ್ಥಾನ, ಅಲ್ಲಿದ್ದೀನಿ ಬನ್ನಿ.
ಒತ್ತುವರಿದಾರರಿಂದ ಆ ಜಾಗ ಬಿಡಿಸಿ ದನಕರುಗಳನ್ನು ನಿಲ್ಲಿಸಲು ಅವಕಾಶ ಕಲ್ಪಿಸಬೇಕಾಗಿ ಕೋರಲಾಗಿ, ಮಾನ್ಯ ಅಧ್ಯಕ್ಷರು ಈ ವಿಷಯವಾಗಿ ಒತ್ತುವರಿಗೆ ನೋಟಿಸ್ ನೀಡಿ ಸೂಕ್ತ ಪೊಲೀಸ್ ರಕ್ಷಣೆಯೊಂದಿಗೆ ಒತ್ತುವರಿ ತೆರವುಗೊಳಿಸಿ ದನಕರುಗಳನ್ನು ನಿಲ್ಲಿಸಲು ಅನುಕೂಲವಾಗುವಂತೆ ನಿಯಮಾನುಸಾರ ಕ್ರಮವಹಿಸಲು ತಹಸೀಲ್ದಾರ್ ತಾಲೂಕು ಕಚೇರಿ ತರೀಕೆರೆ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ತರೀಕೆರೆರವರಿಗೆ ಸೂಚಿಸಿದರು.
ಏನ್ ಮಾಡಿದ್ರಿ?
ನೀವೇ ಜೋರ.
2025ರಂದು ಇವತ್ತೇನು ವಾರ್ಡ್ ಸಭೆ ಇತ್ತು. ವಾರ್ಡ್ ಸಭೆಯಲ್ಲಿ ದೋರ್ನಾಳ್ ಗ್ರಾಮದಲ್ಲಿ ಏನು ಅಭಿವೃದ್ಧಿ ಕೆಲಸಕ್ಕೆ ಮತ್ತು ದೋರ್ನಾಳ್ ಅಂಬೇಡ್ಕರ್ ಕಾಲೋನಿಗಳಲ್ಲಿ ಜಾತ್ರೆ ಮೈದಾನ ದನಕರುಗಳನ್ನು ತೆರವುಗೊಳಿಸುವ ವಿಚಾರವಾಗಿ, ಅಂಬೇಡ್ಕರ್ ಭವನದ ವಿಚಾರವಾಗಿ ಮತ್ತು ಶ್ರೀ ಮಾತಂಗಮ್ಮ ದೇವಸ್ಥಾನದ ಅಸೆಸ್ಮೆಂಟ್ ವಿಚಾರವಾಗಿ ಮತ್ತು ಮಶಾಣದ ವಿಚಾರವಾಗಿ ಏನು ಇವತ್ತು ಮನವಿ ಕೊಡ್ತಾ ಇದ್ದೀವಿ.
ಅದು ಇವನ್ ರಘು ಕಡೆ ರಘು.
ಇದನ್ನ ಮಾನ್ಯ ಅಧ್ಯಕ್ಷರಾದಂಥ ಶೀಲಾವತಿ ಅವರು ಮತ್ತು ಗ್ರಾಮ ಪಂಚಾಯತಿ PDO ಆದಂಥ ಅಧಿಕಾರಿ ಆದಂಥ ಬೈರೇಶ್ ಸರ್ ಅವರು ಮತ್ತು ಉಪಾಧ್ಯಕ್ಷರಾದಂಥ ನಾಗರಾಜ್ ಅವರು ಸ್ವೀಕರಿಸಿದ್ದಾರೆ. ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ವಾರ್ಡ್ ಮೆಂಬರು ಕರುಣ ಅವರು ಸಹ ಇದ್ದಾರೆ, ತಿಪ್ಪಣ್ಣ ಇದೆ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರುಗಳಿದ್ದಾರೆ, ಎಲ್ಲ ಸಿಬ್ಬಂದಿ ನೌಕರದಾರ ಇದ್ದಾರೆ ಇಲ್ಲಿ. ಇದನ್ನ ಅಧ್ಯಕ್ಷರು ಇದ್ರ ಬಗ್ಗೆ ನಾಲ್ಕು ಮಾತಾಡ್ಬೇಕು, ಏನ್ ಕ್ರಮ ಕೈಗೊಳ್ತೀರಾ ಅಂತ ಹೇಳ್ಬೇಕು. ವಿಡಿಯೋ ಹಂಗೆ ಇರಲಿ, ಹೇಳ್ಬೇಕು ಅಧ್ಯಕ್ಷರೇ. ದೋರ್ನಾಳ್ ಅಂಬೇಡ್ಕರ್ ಕಾಲೋನಿಯಲ್ಲಿ ದನ ತೆರವುಗೊಳಿಸೋ ವಿಚಾರವಾಗಿ, ಅಂಬೇಡ್ಕರ್ ಭವನದ ವಿಚಾರವಾಗಿ, ಖಾಲಿ ನಿವೇಶನದ ವಿಚಾರವಾಗಿ ನೀವು ನಾಲ್ಕು ಮಾತಾಡಬೇಕು. ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದೀರಾ, ನಮ್ಮ ವಾರ್ಡ್ ಮೆಂಬರ್ ಇದ್ದೀರಾ.
ನಾಳೆ ಗ್ರಾಮ ಸಭೆಗೆ ಯುವ ಸರ್ ಬರ್ತಾರಲ್ಲ ಅಣ್ಣ, ಅವಾಗ ಅವ್ರ ಹತ್ರ ಮಾತಾಡಿ ಅವ್ರು ಏನ್ ಕ್ರಮ ತಗೊಂಡಿದ್ದಾರೆ ಅಂತ ಕೇಳ್ಬಿಟ್ಟು ಆಮೇಲೆ ಮುಂದುವರ್ಸಿ.
ಅಲ್ಲ, ನೀವೇನು ಒಂದು ಬಿಟ್ಟು ನಿರ್ಧಾರ ಏನ್ ತಗೊಂತೀರ ಅದು ಬೇಕು.
ನೀವು ಇದಕ್ಕೆ ಏನ್ ನಿರ್ಧಾರ ತಗೊಂತೀರಾ ಅನ್ನೋದಷ್ಟೇ.
ಈಗ ನಿಮ್ ಇದು
ಅವರು
ನಿಮ್ಮ ಅನಿಸಿಕೆ.
ದೌರ್ಜನ್ಯ ಸಮಿತಿಲಿ ಎಲ್ಲ ಯಾವತ್ತು ಹೋಗ್ತೀರಾ? ಇವು ಇದು ತಹಶೀಲ್ದಾರ್ ಆಫೀಸಿಗೆ ಕರೀರಣ್ಣ, ನಾವು ಬರ್ತೀವಿ ಬೇಕಿದ್ರೆ.
ಅಲ್ಲ, ಗೊತ್ತಾಯ್ತು ಅಧ್ಯಕ್ಷರೇ, ಆದ್ರೆ
ನೀವು
ಅಲ್ಲ, ಮಾಹಿತಿ ಒಂದ್ ನಿಮಿಷ ಶಿವಣ್ಣ, ನಾನು ಅದೆಲ್ಲ ಹೇಳ್ತಾ ಇರೋದು. ಈಗ ನೀವು ಕೊಟ್ಟಂತ ಅರ್ಜಿಗೆ ತುರ್ಮಂದಿಲ್ ದನಕರುಗಳು ನಿಲ್ಲಿಸ್ತಾ ಇರೋದು ನಿಮಗೆ ಗೊತ್ತೇ ಇದೆ, ಖಾಲಿ ನಿವೇಶನದ್ದು ನಿಮಗೆ ಗೊತ್ತೇ ಇದೆ, ಮತ್ತೆ ಮೇಲ್ಗಡೆ ಓವರ್ ಟ್ಯಾಂಕ್ ಪಕ್ಕದಲ್ಲಿ ಜಾಗ ಒತ್ತುವರಿ ಮಾಡಿರೋದು ಗೊತ್ತಿದೆ. ಅದ್ರ ಬಗ್ಗೆ ಏನ್ ಕ್ರಮ ವಹಿಸ್ತೀರಾ, ಮುಂದೆ ಏನ್ ಸ್ಟೆಪ್ ತಗೊಂತೀರಾ ಅನ್ನೋದು ನಾಲ್ಕು ಮಾತು ಆಡ್ಲಿ ಅನ್ನೋದು ಉದ್ದೇಶ ನಂದಷ್ಟೇ. ಯಾಕೆಂದ್ರೆ ನೀವು ವಾರ್ಡ್ ಮೆಂಬರ್ ಇದ್ದೀರಾ, ಮತ್ತೆ ನೀವು ಅಧ್ಯಕ್ಷ ಇದ್ದೀರಾ, ನಮ್ಮ ವಾರ್ಡ್ ಅಧ್ಯಕ್ಷ ಇದ್ದೀರಾ, ನಾವು ಗೌರವ ಕೊಟ್ಟಿದ್ದೀವಿ ನಿಮಗೆ, ಪ್ರೀತಿಯಿಂದ ಕೂರ್ಸಿದೀವಿ, ಮಾತಾಡಿದೀವಿ. ಇಲ್ಲಿವರೆಗೂ ನಿಮಗೆ ಒಂದು ಮಾತು ಆಡಿಲ್ಲ, ನಾವು ಕೇಳಿಲ್ಲ. ನೀವು ಅಭಿವೃದ್ಧಿ ಕೆಲಸ ಮಾಡಿ ಬಿಡಿ, ನಮ್ಮ ವಾರ್ಡ್ ಮೆಂಬರು ನಮ್ಮ ವಾರ್ಡ್ ಅಧ್ಯಕ್ಷರು ಅಂತ ಹೇಳಿ ನಿಮಗೆ ಕೂರ್ಸಿ ಮಾತಾಡಿದ್ವಿ. ಅದಕ್ಕೆ ನಾವು ಕೊಟ್ಟಂತ ಮನವಿಗೆ, ಏನ್ ದಲಿತ ಸಂಘಟನೆಯವರು ಏನ್ ಕೊಟ್ಟಂತ ಮನವಿಗೆ ನೀವೇನ್ ಸ್ಪಂದಿಸ್ತೀರಾ ಅನ್ನೋದು ಹೇಳಿ ಹೇಳ್ಬೇಕು ದಯವಿಟ್ಟು. ನಿಮ್ಮ ಅನಿಸಿಕೆ ಹೇಳಿ.
ನೀವು ಕೊಟ್ಟಿರೋ ಬೇಡಿಕೆ ನಾವು ನೋಡಿ ಎಲ್ಲ ಮೀಟಿಂಗಲ್ಲಿ ಇಟ್ಟು ಅಣ್ಣ.
ಪ್ರಾಮಾಣಿಕ ಪ್ರಯತ್ನ ಮಾಡಿ.
ನಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಫಾಲೋ ಅಪ್ ಮಾಡ್ತೀವಿ.
ಆಯ್ತು, ಒಳ್ಳೇದಾಗ್ಲಿ. ನೀವು ಖಂಡಿತವಾಗ್ಲೂ
ನಾನು ಫಾಲೋ ಮಾಡ್ತೀನಿ. ನಮಗೆ ನಿಮ್ಮ ಸಹಕಾರ.